ಎಲ್ಲರಿಗೂ ನಮಸ್ಕಾರ. ಕರಿಮಣಿ ಮಾಲೀಕ ನೀನಲ್ಲ ಈ ಹಾಡಿನ Havyaka Version ನಿಂಗಳ ಮುಂದೆ. ಕೂಸಿಲ್ಲೇ ಕೂಸಿಲ್ಲೇ ಮದುವೆ ಅಪ್ಪಲೆ ಕೂಸಿಲ್ಲೇ ಒಂದು ಕೂಸಿಲ್ಲೇ, ಜಾತಕ ಕೂಡಿರು ಆವ್ತಿಲ್ಲೇ ಕಾರಣ ಮಾಣಿ ಬೆಂಗಳೂರ್ಲಿಲ್ಲೇ, ಬೆಂಗಳೂರ್ಲಿದ್ದರೂ ಸಾಕಾವ್ತ್ಲೇ ಜಾಗೆ ಇಲ್ಲೇ ಜಾಗೆ ಇಲ್ಲೇ ಊರಿಲಿ ಜಾಗೆ ಇಲ್ಲೇ. ಕೂಸಿಲ್ಲೇ ಕೂಸಿಲ್ಲೇ ಮದುವೆ ಅಪ್ಪಲೆ ಕೂಸಿಲ್ಲೇ ಇದ್ದರೂ ಸಿಕ್ಕುತ್ತಿಲ್ಲೇ. ಸಂಬಳ ಮಾಣಿಗೆ ಜಾಸ್ತಿ ಇದ್ದರು ಓದಿದ್ದು ಸಾಲ ಹೇಳ್ತವೋ, ಮೂವತ್ತು ದಾಂಟಿರೆ ಅರುವತ್ತು ದಾಟಿದಂಗೆ ಮಾಡ್ತವೋ. ಕೂದಲಿಲ್ಲೇ ಕಾರು ಇಲ್ಲೇ ಕಾರಣ ನೂರು ಹೇಳ್ತವು, ಒಳ ಮನಸ್ಸಿನ ಆರು ನೋಡ್ತವು. ಕೂಸಿಲ್ಲೇ ಕೂಸಿಲ್ಲೇ ಮದುವೆ ಅಪ್ಪಲೆ ಕೂಸಿಲ್ಲೇ ಇದ್ದರೂ ಸಿಕ್ಕುತ್ತಿಲ್ಲೇ. ಒಟ್ಟಿಂಗೆ ಇದ್ದರೆ ಅಪ್ಪ ಅಮ್ಮ ಬೇಡ ಹೇಳುವ ಕಾಲಣ್ಣ, ಹಾಂಗೋ ಹೀಂಗೋ ಕೂಸು ನೋಡಿಕ್ಕಿ ಮನೆಗೆ ಎತ್ಯಪ್ಪಗ ಕೂಸಿನ ಫೋನಣ್ಣ. ಅಷ್ಟಪ್ಪಗ ಅದು ಒಂದೇ ಒಂದು ಮಾತು ಹೇಳಿತ್ತು, ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. Thank you. ಈ ಹಾಡು ಇಷ್ಟ ಆದಲ್ಲಿ ಶೇರ್ ಮಾಡಿ, ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ. ಇನ್ನೂ ಹೆಚ್ಚಿನ ಹಾಡುಗಳಿಗೋಸ್ಕರ Sandhya Prashantha YouTube channel subscribe ಮಾಡಿ. ಧನ್ಯವಾದಗಳು.